ಹಿತರಕ್ಷಣಾ ಸಮಿತಿ ಕೊಣಾಜೆ ವಲಯ ಈ ಸಮಿತಿ ವತಿಯಿಂದ ಸೌಹಾರ್ದ ಇಫ್ತಾರ್ ಕೂಟ ಎಂಬ ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮೆಲ್ಲರ ನೆಚ್ಚಿನ ಶಾಸಕರು, ಕರ್ನಾಟಕ ವಿಧಾನ ವಿಧಾನಸಭಾ ಸಭಾಪತಿಗಳಾದಂತಹ ಶ್ರೀ ಯು ಟಿ ಖಾದರ್ ಸಾಹೇಬರವರೇ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪನೀರ್ ಇಗರ್ಜಿಯ ಧರ್ಮಗುರುಗಳೇ, ನಮ್ಮ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ರವರುಗಳೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವ ಧರ್ಮ ಬಾಂಧವರೇ, ಈ ಇಫ್ತಾರ್ನ ಸಮಯದಲ್ಲಿ ನಮಗೆ ಇದು ನೀಡುವಂತಹ ಸಂದೇಶ, ನಾವೆಲ್ಲರೂ ಭಾರತೀಯರು, ನಮ್ಮ ಸೌಹಾರ್ದತೆ ಅದು ಅದಕ್ಕೆ ಯಾವುದೇ ಧಕ್ಕೆ ಇರಬಾರದು, ಎಲ್ಲರೂ ಅನ್ಯೋನ್ಯವಾಗಿ ಒಂದೇ ತಾಯಿಯ ಮಕ್ಕಳಂತೆ ಬಾಳ್ಬೇಕು ಅಂತ ಒಂದು ಸಂದೇಶವನ್ನು ನೀಡುವ ಈ ಇಫ್ತಾರ್ನ ಸಮಯದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಧರ್ಮಗಳ ನಡುವೆ ಇರುವಂತಹ ವಿಷಬೀಜಗಳನ್ನು ಬದಿಗೆತ್ತಿಕೊಂಡು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಬಾಳುವ ಪವಿತ್ರ ಕುರಾನ್ ಹೇಳ್ತದೆ, ವಲಕದ್ ಕರ್ರಮ್ನ ಬನಿ ಆದಮ್, ಮನುಷ್ಯರನ್ನು ನಾವು ಗೌರವಿಸಿದ್ದೇವೆ, ಮುಸಲ್ಮಾನರನ್ನು ನಾನು ನಾವು ಗೌರವಿಸಿದ್ದೇನೆಂತೂ ಅಲ್ಲಾಹನು ಹೇಳುವುದಿಲ್ಲ. ಅಲ್ಲಾಹನು ಪವಿತ್ರ ಕುರಾನಲ್ಲಿ ಹೇಳುವುದು ವಲಕದ್ ಕರ್ರಮ್ನ ಬನಿ ಆದಮ್, ಮನುಷ್ಯರನ್ನು ನಾನು ಗೌರವಿಸಿದ್ದೇನೆ. ಮನುಷ್ಯರು ಅಂತ ಆ ಒಂದು ವಾಕ್ಯವನ್ನು ಕುರಾನಲ್ಲಿ ಬಳಕೆ ಮಾಡಲಾಗಿದೆ. ಮನುಷ್ಯರಿಗೆ ಮನುಷ್ಯರಲ್ಲಿ ಹಲವು ರೀತಿಯ ಕರ್ತವ್ಯಗಳಿದೆ. ಆ ಕರ್ತವ್ಯಗಳನ್ನು ಸರಿಯಾದ ರೀತಿಯಲ್ಲಿ ಪೂರೈಸಿದಲ್ಲಿ ಮಾತ್ರ ನಾವೊಂದು ಮನುಷ್ಯರಾಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲು ನಾನು ಬಯಸ್ತಾ ಇದ್ದೇನೆ. ನನ್ನ ಆತ್ಮೀಯರೇ, ನಾನು ಒಂದು ಮಾತನ್ನು ಹೇಳಿ ಈ ಸಮಯದಲ್ಲಿ ಕೊನೆಗೊಳಿಸ್ತಾ ಇದ್ದೇನೆ. ಸಮಯದ ಅಭಾವ ಇದೆ, ಆದರೂ ನಮ್ಮ ಶರೀರದಲ್ಲಿರುವಂತಹ ರಕ್ತಗಳು, ಆ ರಕ್ತಕ್ಕೆ ಎಷ್ಟೊಂದು ಮಹತ್ವವಿದೆ ಅಂದರೆ, ಒಬ್ಬನಿಗೆ ಒಂದು ಅಪಘಾತ ಅಪಘಾತವಾಗ್ತದೆ, ಅವನನ್ನು ಆಸ್ಪತ್ರೆಗೆ ಕೊಂಡೊಯ್ತಾರೆ. ಅಲ್ಲಿ ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ, ಇವನಿಗೆ ಒಂದು ರಕ್ತ ಬೇಕು, ಯಾವುದೇ ಗ್ರೂಪಿನ ರಕ್ತ ಬೇಕು ಅಂತ ಹೇಳ್ತಾರೆ. ಆಗ ರಕ್ತ ಬೇಕು ಅಂತ ಹೇಳುವಾಗ ಆಗ ಅದು ಮುಸಲ್ಮಾನ್ ರಕ್ತ ಬೇಕು ಅಥವಾ ಹಿಂದೂವಿನ ರಕ್ತ ಬೇಕು, ಕ್ರಿಸ್ತ ಕ್ರೈಸ್ತವನ ರಕ್ತ ಬೇಕು ಅಂತ ಕೇಳುವುದಿಲ್ಲ. ಅಲ್ಲಿ ಕೇಳುವುದು ಮನುಷ್ಯನ ರಕ್ತ. ಮನುಷ್ಯನ ಆ ರಕ್ತಕ್ಕೆ ಎಷ್ಟು ಒಂದು ಮೌಲ್ಯವಿದೆ ಮೌಲ್ಯವಿದೆ ಎಂದು ನಾವೆಲ್ಲರೂ ಮನದಟ್ಟು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇದೊಂದು ಒಂದು ಅರ್ಥಪೂರ್ಣವಾದಂತಹ ಈ ಕಾರ್ಯಕ್ರಮ, ಇದನ್ನು ನಾನು ನನ್ನ ಮನಸ್ಸಿನಿಂದ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ನಮ್ಮ ಈ ಎಲ್ಲ ಕಾರ್ಯವನ್ನು ಅಲ್ಲಾಹನು ಸ್ವೀಕಾರ ಮಾಡುವುದು ನಮ್ಮ ಭಕ್ತಿಯಿಂದ ಆಗಿದೆ. ನಮ್ಮ ರವೀಂದ್ರ ಸರ್ ಆಗಲೇ ಹೇಳಿದರೆ, ನಮ್ಮ ಮನಸ್ಸಿನ ಆ ನಂಬಿಕೆ ಅದು ನಮಗೆ ಮುಖ್ಯ. ಅಲ್ಲಾಹನು ಹೇಳುವುದು ಇನ್ನಮ ಯತ್ತಕಬ್ಬಲುಲ್ಲಾಹು ಮಿನಲ್ ಮುತ್ತಕೀನ್, ಭಕ್ತಿ ಇರುವವರಿಂದ ಅಲ್ಲಾಹನು ಎಲ್ಲ ಕಾರ್ಯವನ್ನು ಸ್ವೀಕಾರ ಸ್ವೀಕಾರ ಮಾಡ್ತಾನೆ. ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಿ ನಮಗೆ ಮುಖ್ಯವಾಗಿದೆ. ಈ ಇಫ್ತಾರ್ ಇಫ್ತಾರನ್ನು ನಾವು ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಕೂಡ ಅಲ್ಲಾಹನು ಹೇಳುವುದು ಪರಿಶುದ್ಧ ಕುರ್ಆನಿನ ಎರಡನೇ ಅಧ್ಯಾಯ ಅದರ ನೂರ ನಲವತ್ತ ಎಂಟನೇ ಸೂಕ್ತದಲ್ಲಿ ಅಲ್ಲಾಹನು ಹೇಳುವುದು ಲಅಲ್ಲಕುಂ ತತ್ತಕೂನ್, ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ, ಈ ಸಂಜೆ ತನಕ ನೀವು ಉಪವಾಸ ಇದ್ದುಕೊಂಡು ನಿಮ್ಮಲ್ಲಿ ಭಕ್ತಿ ಇದೆಯೋ ಇಲ್ಲವೋ ಎಂದು ನಾನು ನಿಮ್ಮನ್ನು ಪರೀಕ್ಷೆಗೆ ಪರೀಕ್ಷೆಗೊಳಪಡಿಸ್ತಾ ಇದ್ದೇನೆ. ನಿಮಗೆ ಭಕ್ತಿ ಇದ್ದರೆ ಮಾತ್ರ ಆ ನಿಮ್ಮ ಉಪವಾಸವನ್ನು ನಾನು ಸ್ವೀಕಾರ ಮಾಡ್ತೇನೆ ಅಂತ ಪರಿಶುದ್ಧ ಕುರ್ಆನಲ್ಲಿ ಅಲ್ಲಾಹು ನಮಗೆ ಹೇಳುವಾಗ ನಾವೆಲ್ಲರೂ ಆ ಭಕ್ತಿಯಿಂದ ಈ ಒಂದು ಉಪ ಉಪವಾಸ ಆಚರಣೆಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನನಗೆ ಒಂದು ಎರಡು ಮಾತನ್ನು ಅವಕ ಮಾಡಲು ಮಾತನಾಡಲು ಅವಕಾಶವನ್ನು ನೀಡಿದಂತಹ ಈ ಸಮಿತಿ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.